ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶ್ರೀ ಕ್ಷೇತ್ರ ಇಂಚಗೇರಿ ಮಠ. ಈ ಮಠವನ್ನು ಸ್ಥಾಪನೆ ಮಾಡಿದಂಥವ್ರು ಬಾಬು ಸಾಹೇಬ್ ಮಹಾರಾಜರು, ತದನಂತರ ಗಿರಿಮಲ್ಲೇಶ್ವರ ಮಹಾರಾಜರು, ಶಿವಪ್ರಭು ಮಹಾರಾಜರು, ಹೀಗೆ ಗುರು ಪರಂಪರೆ. ಆಮೇಲೆ ಈ ನಂತರ ಮಾಧವಾನಂದ ಪ್ರಭುಜಿಯವರು ಈ ಸಂಪ್ರದಾಯದಲ್ಲಿ ಗುರು ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯತ್ವವನ್ನು ವಹಿಸಿ ಬಾಲ ಬ್ರಹ್ಮಚಾರಿಗಳಾಗಿ, ಅಧ್ಯಾತ್ಮ ಜೀವಿಗಳಾಗಿ, ಸ್ವತಂತ್ರ ಸೇನಾನಿಗಳಾಗಿ ಈ ಸಂಪ್ರದಾಯದ ಸೇವೆಯನ್ನು ಮಾಡಿದರು, ದೇಶದ ಸೇವೆಯನ್ನು ಮಾಡಿದರು. ಅಂಥ ಒಬ್ಬ ಮಹಾಪುರುಷರ ಒಂದು ಭವ್ಯವಾದಂಥ ಮಂದಿರ, ಆ ಮಂದಿರದ ಉದ್ಘಾಟನೆ ಇವತ್ತಿನ ದಿವಸ ಜೂನ್ 15, 16, 17 ಈ 3 ದಿವಸಗಳ ಕಾಲ 16ನೇ ತಾರೀಕಿನಂದು ಮಂದಿರದ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ, 17ನೇ ತಾರೀಕು ಆ ಪುಣ್ಯಾತ್ಮನ ಪುಷ್ಪವೃಷ್ಟಿ ಸಪ್ತಾಹ ಕಾರ್ಯಕ್ರಮ. ಹೀಗೆ ಇಲ್ಲೆಲ್ಲ ಈ ಸಂಪ್ರದಾಯದ ಎಲ್ಲ ಗುರುಭಕ್ತರು ಭಕ್ತಾದಿಗಳು ಕೂಡಿಕೊಂಡು ಈ ಒಂದು ಭವ್ಯವಾದಂಥ ಮಂದಿರವನ್ನು ಅವರ ಶಿಷ್ಯರು, ಅನುಯಾಯಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಒಂದು 25-30 ವರ್ಷಗಳ ಕಾಲ ಎಲ್ಲ ಥರದ ಸೇವೆ, ಹಣದ ಸಹಾಯ ಎಲ್ಲ ಥರದಿಂದನೂ ಮಾಡಿ ಅವರ ಆ ಒಂದು ಮಹಾತ್ಮರ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಈಗ ಲೋಕಾರ್ಪಣೆ ಕಾರ್ಯಕ್ರಮ ಸಮೀಪಿಸಿದೆ. ಅದು ಮಾಧವಾನಂದ ಪ್ರಭುಜಿಯವರ ಅದೊಂದು ಕರ್ತೃ ಗದ್ದಿಗೆಯಲ್ಲಿ, ಅಂದರೆ ಅವರ ಸಮಾಧಿಯಲ್ಲಿ ಐತಿ. ಅದೊಂದು ವಿಶೇಷ ಶೈಲಿ ಅಂತಾರೆ. ಅಂದ್ರೆ ಅರಭಾವಿ ಕಲ್ಲಿನಿಂದ ಅವರ ದೇವಸ್ಥಾನ ಅಂದ್ರೆ ಗರ್ಭಗುಡಿಯ ನಿರ್ಮಾಣ ಆಗೈತಿ. ಅದು ಕನಿಷ್ಠ 50 ಬೈ 50 ಸೈಜ್ ಗರ್ಭಗುಡಿ. ಆನಂತರ ಆ ಶಿಖರ ಕಳಸೆಲ್ಲ ಹಿಡ್ಕೊಂಡು 101 ಫೂಟ್ ಎತ್ತರ ಹೈಟ್ ಶಿಖರ, ಮುಂದಿನ ಮಂಟಪ 75 80 ಫೂಟ್ ಅಗಲ, 130 ಫೂಟ್ ಉದ್ದ, ಹಿಂಗೆ ಧ್ಯಾನ ಮಂದಿರ ಅಂಥೇಳಿ ಎಲ್ಲ ಭಕ್ತಾದಿಗಳು ನಿರ್ಮಾಣ ಮಾಡಿದ್ದಾರೆ.
ಕಟ್ಟಲಿಕ್ಕೆ ಎಷ್ಟು ವರ್ಷ ಆಯ್ತು?
ಅದೇ 25 ಹಿಡ್ಕೊಂಡು 30 ವರ್ಷ ಸಮೀಪ ಆಗ್ಲಕ್ಕೆ ಬರ್ತದೆ. 30 ವರ್ಷಗಳ ಕಾಲ ಅದರ ಶ್ರಮ ಎಲ್ಲ ಭಕ್ತರು ಖರ್ಚು ವೆಚ್ಚಗಳು ಎಲ್ಲ ಭಕ್ತರ ನಿರ್ವಹಣೆ ಮಾಡಿದ್ರು.
ಖರ್ಚು ವೆಚ್ಚಗಳೆಲ್ಲ?
ಯಾವ ರಾಜಕೀಯದಿಂದಾಗಲಿ ಸರ್ಕಾರದಿಂದಾಗಲಿ ಅನುದಾನಗಳನ್ನು ಏನೂ ತೊಗೊಂಡಿಲ್ಲ, ಅದಕ್ಕೆ ಎಲ್ಲ ಭಕ್ತರ ಮಾಡ್ಯಾರ.
ಈ ಹೊರಗಡೆ ಎಲ್ಲ ನೋಡ್ಲಿಕ್ಕೆ ಮಹಾಭಾರತದ ಕುರಿತು.
ಅವೆಲ್ಲ ಅಂದರೆ ಎಲ್ಲ ಭಕ್ತರ ಕೆಲವೊಂದು ಅಪೇಕ್ಷೆ, ಕೆಲವೊಂದು ಮಹಾಭಾರತದ ಸನ್ನಿವೇಶಗಳನ್ನ ಅದ್ರ ಹಾಕಿದ್ದಾರೆ. ಎಲ್ಲ ಥರದ ವಿಶೇಷತೆ ಇರಲಿ ಅನ್ನೋದು ಒಂದು ಜನರ ಅಭಿಪ್ರಾಯ, ಭಕ್ತರ ಅಭಿಪ್ರಾಯ.
ಅಂದ್ರೆ ನಾವು ಈ ದೇಶದೊಳಗೆ ನೋಡ್ಲಿಕ್ಕೆ ಹೋದರೆ ಸ್ವತಂತ್ರ ಹೋರಾಟ ಮಾಡಿದಂಥವ್ರಿಗೆ ದೇವಸ್ಥಾನ ಎಲ್ಲೂ ಇಲ್ಲ. ಈಗ ಸ್ವತಃ ಗಾಂಧೀಜಿಯವ್ರದೇ ಬರೀ ಸಮಾಧಿ ಅದ. ಸ್ವತಂತ್ರ ಹೋರಾಟಗಾರ ಈ ಮಟ್ಟಿಗೆ ಒಂದು ದೇವಸ್ಥಾನ ನಿರ್ಮಾಣ ಆಗಿತ್ತು.
ಗಾಂಧೀಜಿಯವರ ಜೀವನ, ಗಾಂಧೀಜಿಯವರ ದೇಶದ ಸ್ವತಂತ್ರ ಸಲುವಾಗಿ ಹೋರಾಟ ಮಾಡಿದ್ದು, ಗಾಂಧೀಜಿಯವರ ಜೀವನ ಚರಿತ್ರೆನ ಬೇರೆ, ಮಾಧವಾನಂದ ಪ್ರಭುಜಿಯವರ ಜೀವನ ಚರಿತ್ರೆನ ಬೇರೆ. ಯಾಕಂದ್ರೆ ಇವರು ದೇಶದ ಸ್ವತಂತ್ರತೆ, ದೇಶದ ಸೇನಾನಿಗಳಾಗಿ ಬದುಕಿದರು. ಕೊನೆಗೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 50 ಲಕ್ಷ ಜನರನ್ನ ಉಪದೇಶಗಳ ಮುಖಾಂತರ, ಅಂದ್ರೆ ಧ್ಯಾನದೊಳಗೆ ಇಂಥ ಶಕ್ತಿ ಐತಿ, ಧ್ಯಾನ ಮಾಡ್ರಿ, ತಾವು ಕಂಡಂಥ ಅನುಭವನ ಪ್ರತಿಯೊಬ್ಬರಿಗೆ ಅನುಭವ ಮಾಡಿಕೊಟ್ರು. ಇವ್ರಿಗೆ ಆತ್ಮಜ್ಞಾನಿಗಳೂ ಅಂತಾರ, ಅವತಾರಿ ಪುರುಷರು ಅಂತಾರ, ಮತ್ತು ಸ್ವಾತಂತ್ರ್ಯ ಸೇನಾನಿಗಳೂ ಅಂತಾರ. ಹಂಗೆ ಅವರು ಎಲ್ಲ ರಂಗದೊಳಗೂ ತಮ್ಮ ಶ್ರಮವನ್ನು ವಹಿಸಿದಾರೆ.
ಅಂತರ್ಜಾತಿ ವಿವಾಹ.
ಅಂತರ್ಜಾತಿ ವಿವಾಹ ಅಂದರೆ ಅವರು ಬಸವಣ್ಣವರ ಕಾಲ್ಕೀರ್ತಿಲಿ ಆಗಿ ಹೋದಂಥ ಅಂತರ್ಜಾತಿ ವಿವಾಹದ ಅಲ್ಲಿನ ಹಿಡ್ಕೊಂಡು 12ನೇ ಶತಮಾನದೊಳಗೆ ಆಗಿ ಹೋದಂಥ ಒಂದು ಅಂತರ್ಜಾತಿ ವಿವಾಹದ ಹುಟ್ಟನ್ನು ಹಾಕಿ ಅವ್ರು ಕನಿಷ್ಠ ಏನಿಲ್ಲ ಅಂದರೂ ಅವರ ಜೀವಿತಾವಧಿಯೊಳಗೆ ಒಂದು 25-30 ಸಾವಿರ ಅಂತರ್ಜಾತಿ ವಿವಾಹಗಳನ್ನ ಅವ್ರು ಮಾಡ್ತಾ ಬಂದಿದ್ರೆ ಅವರ ಚೈತನ್ಯ ಶಕ್ತಿ ಇಲ್ಲಿವರೆಗೂ ಅದನ್ನು ನಡ್ಸ್ಕೊಂಡು ಹೊಂಟದ.
ಸ್ವತಂತ್ರ ಸೇನಾನಿ, ಬ್ರಿಟಿಷರ ವಿರುದ್ಧ ಕೆಚ್ಚದೆ ಬಂಟನಂತೆ ಹೋರಾಡಿದ ಸಮರ್ಥ ಸದ್ಗುರು ಶ್ರೀ ಮಾಧವಾನಂದ ಪ್ರಭುಜಿಯವರ ಒಂದು ಭವ್ಯ ಮಂದಿರ ಇವತ್ತು ಉದ್ಘಾಟನೆಗೆ ಸಜ್ಜುಗೊಂಡಿದೆ. ಈ ಮಂದಿರ ಎಷ್ಟು ಮಹತ್ವ ಹೊಂದಿದೆ ಅಂದರೆ, ಈ ಮಂದಿರಕ್ಕೆ ಯಾವುದೇ ಒಂದು ದೊಡ್ಡ ಸಂಘ ಸಂಸ್ಥೆಗಳಾಗಲಿ, ದೊಡ್ಡ ದೊಡ್ಡ ದಾನಿಗಳಾಗಲಿ ದಾನ ಕೊಟ್ಟು ಕಟ್ಟಿರೋ ಮಂದಿರ ಅಲ್ಲ. ಬದಲಾಗಿ ಹಾಗೂ ಇನ್ನೊಂದು ಮುಖ್ಯ ಅಂದರೆ, ಯಾವುದೇ ಸರ್ಕಾರ ಅಥವಾ ಮತ್ತೊಂದು ಯಾವುದೇ ಒಂದು ಪಟ್ಟಬದ್ಧ ಹಿತಾಸಕ್ತಿಗಳ ಯಾವುದೇ ಒಂದು ಸಹಾಯ ಇಲ್ಲದೆ ನಿರ್ಮಾಣಗೊಂಡಿರುವ ಒಂದು ಮಂದಿರ. ಹೇಗೆ ನಿರ್ಮಾಣಗೊಂಡಿತು ಅಂದರೆ, ಒಬ್ಬ ಸಾಮಾನ್ಯ ಭಕ್ತ 5-10 ರೂಪಾಯಿಂದ ಹಿಡ್ಕೊಂಡು ಒಬ್ಬ ರೈತ ಸಾವಿರ ಲಕ್ಷಾಂತರ ರೂಪಾಯಿ, ಲಕ್ಷಗಟ್ಟಲೆ ದುಡ್ಡು ಕೊಟ್ಟು, ದಾನವನ್ನು ಕೊಟ್ಟು, ಈ ಕೊಡುಗೆಯನ್ನು ಕೊಟ್ಟು ಈ ಒಂದು ಮಂದಿರನ ನಿರ್ಮಾಣಕ್ಕೆ ಪಾಲ್ದಾರರಾಗಿದ್ದಾರೆ. ಇದು ಈ ಭವ್ಯವನ್ನು ಮಂದಿರವನ್ನು ನೀವು ನೋಡ್ಬೋದು. ಈ ಒಂದು ಗೋಪುರ, ಈ ಮಂದಿರ ಸುಮಾರು ಒಂದು 40 ವರ್ಷಗಳ ಕನಸಿದು. ಈ ಒಂದು ಮಠದ ಗುರುಗಳು ಮನಸ್ಸು ಮಾಡಿದ್ರೆ ಇದನ್ನ ಒಂದು 4-5 ವರ್ಷದಲ್ಲೇ ಕಟ್ಬೋದಿತ್ತೇನೋ. ಆದರೆ ಅವರು ಯಾವುದೇ ಒಂದು ಅಪಾರ್ಥಕ್ಕೆ ಬಳಸಬೇಕಾಗಿದ್ದ ದುಡ್ಡನ್ನು ಬಳಸದೆ ಒಬ್ಬ ರೈತನ, ಒಬ್ಬ ಸಾಮಾನ್ಯ ಭಕ್ತನ ದಾನವನ್ನೇ ಅವರ ದೇಣಿಗೆಯನ್ನು ಸ್ವೀಕರಿಸಿ ಈ ಒಂದು ಮಂದಿರ ಕಟ್ಟಕ್ಕೆ ಇಷ್ಟ ಸಮಯ ಆಗಿದೆ. ಈ ಮಂದಿರದ ಒಂದು ಇನ್ನೊಂದು ದೊಡ್ಡ ವಿಶೇಷ ಏನಂದ್ರೆ, ಸಾಮಾನ್ಯವಾಗಿ ಮಂದಿರ ಅಂದ ತಕ್ಷಣ ಅವು ಒಂದು ಧರ್ಮಗುರುಗಳ ಹೆಸರಿನಲ್ಲಿ ಕಟ್ತಾರೆ. ಆದರೆ ಈ ಮಂದಿರವನ್ನು ಒಬ್ಬ ಸ್ವಾತಂತ್ರ್ಯ ಯೋಧರ ಮಂದಿರವನ್ನ ಕಟ್ಟಿರೋದು ಇದೇ ದೇಶದಲ್ಲಿ ಇದೇ ಮೊಟ್ಟ ಮೊದಲ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ನಾವು ಸ್ವಾತಂತ್ರ್ಯ ಹೋರಾಟಗಾರರು ಸುಮಾರು ಜನ ಇದ್ದಾರೆ, ಮಹಾತ್ಮ ಗಾಂಧೀಜಿ ಇದ್ದಾರೆ, ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ಸುಮಾರು ಜನ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಅವ್ರದ್ದು ಯಾರ್ದು ಮಂದಿರ ಆಗಲಿಲ್ಲ, ಅವ್ರದ್ದು ಸಮಾಧಿಗಳಾದವು, ಸ್ಮಾರಕಗಳಾದವು. ಆದರೆ ಈ ಮಾಧವಾನಂದ ಪ್ರಭುಜಿ ಅವರನ್ನ ಸ್ವತಂತ್ರ ಹೋರಾಟಗಾರರನ್ನ ದೇವರಂತಾನೆ ಸ್ವೀಕರಿಸಿ ಜನ ಅವರನ್ನ ತಮ್ಮ ಸದ್ಗುರು ಅಂತ ಸಂಬೋಧಿಸಿ ಅವರ ಒಂದು ಮಂದಿರವನ್ನ, ಈ ಒಂದು ಭವ್ಯ ಮಂದಿರವನ್ನು ಕಟ್ಟಿದ್ದಾರೆ. ಈ ಮುಂದೆ ಇನ್ನೊಂದು, ಈ ಮಂದಿರದ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಎಲ್ಲ ಸಾಮಾನ್ಯ ಭಕ್ತರು ಈ ಮಂದಿರದ ನೀವು ಇದನ್ನ ನೋಡಿದ್ರೆ ಯಾವುದು ಟೆಕ್ನಾಲಜಿ ಉಪಯೋಗ ಮಾಡಲಿಲ್ಲ. ಇಲ್ಲಿ ಒಬ್ಬ ಸಾಮಾನ್ಯ ಭಕ್ತ ಅಕ್ಷರಶಃ ಈ ಇಟ್ಟಿಗೆ ಕಲ್ಲುಗಳನ್ನು ಎತ್ತಿಟ್ಟು ಇಲ್ಲಿ ಸ್ಥಳೀಯವಾಗಿಯೇ ಕಟ್ಟಿರುವ ಮಂದಿರ. ಬಹುತೇಕ ಈ ಕಲ್ಲು ನೀವು ನೋಡಿದ್ರೆ ಬಹುತೇಕ ಸ್ಥಳೀಯ ಶಿಲ್ಪಿಗಳು ಕಟ್ಟಿರುವಂತ ಒಂದು ಮಂದಿರ. ಈ ಮಂದಿರ ಇವತ್ತು ಉದ್ಘಾಟನೆಗೆ ಸಜ್ಜುಗೊಂಡಿದೆ, ಲೋಕಾರ್ಪಣೆಗೆ ಸಜ್ಜುಗೊಂಡಿದೆ. ಇದೇ ನಾಳೆ ಜೂನ್ 16ನೇ ತಾರೀಕು ಈ ಮಂದಿರವನ್ನ ಲೋಕಾರ್ಪಣೆ ಮಾಡಲಿದ್ದಾರೆ. ಸಮರ್ಥ ಸದ್ಗುರು ಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಮಂದಿರ ಲೋಕಾರ್ಪಣೆ ಆಗಲಿದ್ದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲದೆ ನಮ್ಮ ಜಿಲ್ಲಾ ಸಚಿವರುಗಳು, ಸ್ಥಳೀಯ ಶಾಸಕರೆಲ್ಲರೂ ಭಾಗವಹಿಸಿ ಈ ಒಂದು ಮಂದಿರವನ್ನ ದಿನಾಂಕ 16 ಜೂನ್ಗೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸಾಕು.